karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಮೊಗಳ್ಳಿ ಗಣೇಶಣ್ಣ ನಮ್ಗೇನು ಒಡನಾಡಿ ಆಗಿರ್ಲಿಲ್ಲ, ಅವರು ನಮ್ಮ ಊರವರು. ನಾವೆಲ್ಲ ಚಿಕ್ಕ ಮಕ್ಕಳು, ಅವರು ಊರ್ ಬಿಟ್ಟಿದ್ರು, ಊರ್ ಬಿಟ್ಟು ಹೋದವರು ಮತ್ತೆ ಊರಿಗೆ ಬಂದಿಲ್ಲ. ಕಾರಣ ಏನು ಅಂದ್ರೆ ಅವರಲ್ಲಿದ್ದ ಬಡತನ, ಅಲ್ಲಿ ಶೋಷಿತರಾಗಿದ್ದದ್ದು. ನಾವು ಸುಮಾರು 88, 89ರಲ್ಲಿ ನಮ್ಮೂರಲ್ಲಿ ನಾಟಕ, ಆಗ ಸಾಮಾಜಿಕ ನಾಟಕಗಳನ್ನ ಆಡ್ತಾ ಇದ್ರು. ಆಗ ನಾವೆಲ್ಲ ಸಣ್ಣ ಸಣ್ಣ ಹುಡುಗರು, ನಾವೆಲ್ಲ ಒಂದು 14 ವರ್ಷ, 13 ವರ್ಷ. ಮುಖ್ಯ ಅತಿಥಿಗಳು ಮೊಗಳ್ಳಿ ಗಣೇಶ್ ಅಂತ ಆ ಪಾಂಪ್ಲೆಟ್ ಅಲ್ಲಿ ಹಾಕಿದ್ರು. ನಾವಾದ್ರೂ ಹುಡುಗರು ಚರ್ಚೆ ಮಾಡ್ತಿದ್ವು ದೊಡ್ಡವ್ರ ಹತ್ರ, ನಮ್ಮೂರಿನ ದೊಡ್ಡವ್ರ ಹತ್ರ, ಅಣ್ಣ ಯಾರಣ್ಣ ಅವರು ಮೊಗಳ್ಳಿ ಗಣೇಶ್ ಅಂತ. ಈಗ ನಮ್ಮೂರವರಪ್ಪ ಈಗ ಬರ್ತಾರೆ, ಕಾರ್ಯಕ್ರಮಕ್ಕೆ ಬರ್ತಾರೆ ಅಂತ ಅಂದ್ರು. ಒಂದೆರಡು ಮೂರು ಸಲ ಕಾರ್ಯಕ್ರಮಕ್ಕೆ ಹಾಕಿದ್ರು ಕೂಡ ಬಂದಿಲ್ಲ. ಅವರನ್ನು ಅಲ್ಲಿ ನೋವನ್ನು ಅನುಭವಿಸಿದ್ದು ನಮ್ಗೆಲ್ಲ ಅರ್ಥ ಆಯ್ತಾ. ನಂತರ ನಾನು ಕೊಟ್ಟ ಕಡೆಯಲ್ಲಿ ಫೋನ್ ಮಾಡಿದ್ದವ್ರೆ ನಮ್ಮೂರಿನ ದೇವಸ್ಥಾನ, ಅವರು ನಾವೆಲ್ಲ ಒಂದೇ ದೇವ್ರ ಪೂಜೆ ಮಾಡೋದು ಹುಡುಗನಮ್ಮ ಅಂದ್ಬಿಟ್ಟು ಅವ್ರ ಮನೆ ಹಿಂಭಾಗನೇ ಇದೆ. ಹಾಗಾಗಿ ನಾನು ಸಮಿತಿಲಿ ಅಧ್ಯಕ್ಷ ಆಗಿದ್ದೆ. ಹಾಗಾಗಿ ನಮ್ಮ ಹತ್ರ ಫೋನ್ ನಂಬರ್ ಕೂಡ ಇರಲಿಲ್ಲ. ನಮ್ಮೂರಲ್ಲಿ ಫೋನ್ ನಂಬರ್ ಇದ್ದದ್ದು ಮಂಜಣ್ಣ ಅನ್ನೋರು ಮಾತ್ರ. ನಮ್ಮೂರು ಮಂಜಪ್ಪರ ಹತ್ರ ಅವ್ರ ಫೋನ್ ನಂಬರ್ ಇತ್ತು. ನಾನು ಹನುಮಂತಣ್ಣ ಹತ್ರ, ನಮ್ಮ ಮತ್ತಿಕೆರೆ ಹನುಮಂತ ಫೋನ್ ನಂಬರ್ ತಗೊಂಡು ನಾನು ಫೋನ್ ಮಾಡಿದೆ, ಅಣ್ಣ ಹಿಂಗೆ ದೇವಸ್ಥಾನ ಓಪನ್ ಮಾಡ್ತಾ ಇದ್ದೀವಿ, ದಯವಿಟ್ಟು ಬರ್ಬೇಕಣ್ಣ ಅಂತ. ಇಲ್ಲಪ್ಪ, ನನಗೂ ಬರ್ಬೇಕು ಅನ್ನೋ ಆಸೆ ಇದೆ, ಬಿಟ್ಬಿಟ್ಟಿದ್ದೀನಲ್ಲಪ್ಪ 30-40 ವರ್ಷದಲ್ಲೇ ಮಗಳಿನ, ಬರೋಕ್ಕಾಗಲ್ಲಪ್ಪ, ಮಾಡಿ ನೀವೆಲ್ಲ, ನಾನು ಇಲ್ಲಿಂದ ಹಾರೈಸ್ತೀನಿ ಅಂದ್ರು. ಅವರು ನಮ್ಮವ್ರನ್ನ ಬಿಟ್ಟಿರ್ಬೋದು, ಅವರ ಹೆಸರಿನ ಮುಂದೆ ಮೊಗಳ್ಳಿ ಅಂತ ಇದೆಯಲ್ಲ, ಅದೊಂದು ಶಾಶ್ವತ ಕೆಲಸ ಮಾಡಿದ್ದಾರೆ. ಎಲ್ಲ ಸಾಹಿತಿಗಳಾಗ್ಬೋದು, ಯಾರೇ ಆದ್ರೂ ತಮ್ಮ ಹೆಸರುಗಳನ್ನ ತಮ್ಮ ತಮ್ಮ ಊರಿನ ಹೆಸರನ್ನ ಬರ್ಕೊಳ್ಬೇಕು ಅಂತ ಹೇಳ್ತಾ ನನ್ನ ಮನೆ ಇದನ್ನ ನಾನು ಮಾತನ್ನು ಮುಗಿಸ್ತೀನಿ.